ತಳ್ಬೇಡಿ ಅಮ್ಮ, ತಳ್ಬೇಡಿ, ಮಗು ಇದೆ, ಅವ್ರ ಕಷ್ಟದಲ್ಲಿದ್ದಾರೆ, ತಳ್ಬೇಡಿ ಅಮ್ಮ. ಹೆಲ್ಮೆಟ್ ಎತ್ತಣ ಮೇಲೆ ತಗೊಳ್ಳೋಣ. ಹಲೋ, ಇಲ್ಲೇ ಇದ್ದೀನಿ, ಎಲ್ಲಿದ್ಯಾ ನೀನು? ಅಕ್ಕ, ಯಾವ ಊರಕ್ಕ ನೀವು?
ಅಕ್ಕ ಅಣ್ಣ ಗೊರನಹಳ್ಳಿಯವರು ಕನ್ನಡ ಬರ್ತಿರ್ತಾವು.
ಸ್ಕೂಟರ್ ಬರ್ತಾ ಇದ್ರಾ?
ಒಂದ್ ನಾಯಿ ಕಟ್ಬಿಟ್ಟಿತ್ತು ಇಂಗ್ಲೀಷ್ ಅನ್ನ ಮಧ್ಯಾಹ್ನದಲ್ಲಿ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಮಾಡಿಸ್ಕೊಂಡು ಇನ್ನೊಂದ್ ಒಂದೇ ಒಂದ್ ಇಂಗ್ಲೀಷ್ ಅನ್ನ ಮಂಡಕ್ ಹೋಗ್ರಮ್ಮ ಅಂದ್ರು.
ಹಾ ಹಾ
ನಮ್ಮ ಅಣ್ಣನು ನನ್ನ ತಮ್ಮರ್ತಿನ ಕಳಗುತ್ತಾ ಸರ್ ಮುಂದಾಗಿ ಹೋಗಪ್ಪ ನೀನ್ ಮಾಡ್ತಾರೋ.
ಹಾ
ನಾನ್ ಮಿಂಚರಿ ಬರ್ತೀವಿ, ಕಾರ್ ಇರ್ಲಿಲ್ಲ. ನನ್ನ ತಮ್ಮ ಮಂಡ ಕಂಟೋಗಿದ್ದ ಮೈಸೂರ್ಗೆ ಗೊತ್ತಾವ್ ನೀವ್ ಹೋಗಪ್ಪ ಅನ್ನೋಕೆ ಗತಿ ಮಾಡ್ಬಿಟ್ರಲ್ಲ ಸರ್ ಇವ್ರು. ನೀನು ಈಗ ಬೇರೆ ಬಂದು ಇನ್ನು ಅರ್ಧ ಗಂಟೆ ಮಡಿಕೋಬಲ್ಲವ ಇನ್ನು ಅರ್ಧ ಗಂಟೆ. ಅಯ್ಯೋ ದೇವ್ರೇ, ಇನ್ನು ಅರ್ಧ ಗಂಟೆ ಬಿಟ್ಕೊ ಹೋಗವ್ವ, ನೀನು ಕರ್ಕೊಂಡು ಹೋಗಬಲ್ಲವ್ವ.
ತಳ್ಬೇಡಿ ತಳ್ಬೇಡಿ. ಪೊಲೀಸರು ಗಾಡಿ.
ಪೊಲೀಸ್ನವರು ಹೋಗ ಅದೇ ಹಾಕ್ಬಿಡ್ನಂದಲ್ಲ, ಕಾರ್ನವನು ಫಾಸ್ಟ್ ಬರ್ತಿ, ಇವನು ಅವೇಟ್ ಮಾಡ್ಬಿಟ್ನಲ್ಲ, ಬಂದು ಕೂತ್ಬಿಡ್ನಂತೆ.
ಸ್ನೇಹಿತರೆ, ಏನು ಇಲ್ಲಿ ಮಂಡ್ಯದಲ್ಲಿ ಹಾಸ್ಪಿಟಲ್, ಗೌರ್ಮೆಂಟ್ ಹಾಸ್ಪಿಟಲ್ ಹತ್ರ ಟೂ ವೀಲರ್ ಬರ್ಬೇಕಾದ್ರೆ ಪೊಲೀಸರ ಹಿಡಿಯಕ್ಕೆ ಅಡ್ಡಾಕಕ್ಕೆ ಹೋಗಿ ಸಡನ್ ಬ್ರೇಕ್ ಹೊಡೆದು ಸ್ಪಾಟ್ ಆಗಿರೋದು, ಮಗು ಸ್ಪಾಟ್ ಆಗಿದೆ. ಮಂಡ್ಯದ ವೈದ್ಯಕೀಯ ಹಾಸ್ಪಿಟಲ್, ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಅಂದ್ರೆ ಮಂಡ್ಯ ಜಿಲ್ಲೆಯಲ್ಲಿ ಎಲ್ರಿಗೂ ಗೊತ್ತಿದೆ. ಅಲ್ಲಿ ಟೂ ವೀಲರ್ ಅಲ್ಲಿ ಬರ್ಬೇಕಾದ್ರೆ ಪೊಲೀಸ್ನವರು ಅಡ್ಡೆ ಹಾಕಿ ನಿಲ್ಸಕ್ಕೋಸ್ಕರ ಸಡನ್ ಆಗಿ ಮಗು ಸ್ಪಾಟು. ಪೊಲೀಸರ ತಪ್ಪಿಂದ ಮೌನವಾಗಿದ್ದಾರಲ್ಲ ಪೊಲೀಸ್ನವರು. ಕಾರ್ ಸಿಗ್ತಾಣ? ಸ್ಟೇಷನ್ಗೆ ಹಾಕಿದ್ರ? ಸ್ಟೇಷನ್ಗೆ ಹಾಕಿದ್ರಾ?
ಅಣ್ಣ ಒಂಚೂರಿಲ್ಲ
ಗೊತ್ತಿಲ್ಲ. ಫ್ಯಾಕ್ಟ್ರಿ ಸರ್ಕಲ್, ಫ್ಯಾಕ್ಟ್ರಿ ಸರ್ಕಲಲ್ಲೇ ಇದ್ದೀನಿ. ನನ್ಗಲ್ಲಪ್ಪ, ಬೇರೆಯವ್ರಿಗೆ.
ಸತ್ತೋದ್ ಬಿಡಮ್ಮ, ಪಾಪ ಸತ್ತೋಗ್ಬಿಡೆ ಬಿಡಮ್ಮ. ಹೊಟ್ಟೆ ಉರಿತಾ ಇದ್ದಣ್ಣ.
ಸರ್ ಇರಿ.
ಇರಪ್ಪ.
ವಿಡಿಯೋ ಮಾಡೋ
ಎಲ್ಲವ.
ಒಂದು ಮಗುನ ಬಲಿ ತಗೊಬಿಟ್ರಲ್ಲ ಸರ್ ಇವರು.
ಹೇಳಿ. ಪಾಪ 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 ಹೆಸರು ಯತೀಕ್ಷಾ, 3.5 ವರ್ಷ, ಮದ್ದೂರ್ನವರು. ಯತೀಕ್ಷಾ, 3.5 ವರ್ಷ, ಮದ್ದೂರಿಂದ ಬರ್ತಾ ಇದ್ದು. ಇವರು ಪೊಲೀಸ್ನವ್ರು ಅಡ್ಡ ಹಾಕಿದ್ದಾರೆ. ಅವಾಗ ಸಡನ್ ಬ್ರೇಕ್ ಹಾಕ್ತಾರಲ್ಲ, ಅವಾಗ ಮಗು ಕೆಳಗೆ ಬೀಳುತ್ತೆ. ಹಿಂದೆಗಡೆಯಿಂದ ಟೆಂಪೋ ಮೇಲೆ ಹತ್ತುತ್ತೆ. ಮಿಮ್ಸ್ ಕರ್ಕೊತಾ ಇದ್ದಾರೆ. ಮಗುಗೆ ನಾಯಿ ಕಚ್ಬಿಟ್ಟಿರ್ತದೆ, ಟ್ರೀಟ್ಮೆಂಟ್ ಕರ್ಕೊತಾ ಇರ್ತಾರೆ.
ಟ್ರಾಫಿಕ್ ಪೊಲೀಸರು ಹಿಡಿಯಕ್ಕೆ ಇದೇ ಜಾಗ ಬೇಕಾ ಇವೆಲ್ಲ? ಸಡನ್ ಆಗಿ ಬಂದು. ಅಲ್ಲ ಸರ್, ಒಂದು ಮಗುಗೆ.
ಇದು ಆ ಘಟನೆ ಆಗಿರೋದು ಇದ್ರ ಹತ್ರ, ಎಲ್ಲಿ ಸ್ವರ್ಣಸಂದ್ರದ ಹತ್ರ, ಆಯ್ತಾ? ಈಗ ಮಿಮ್ಸ್ ಎದುರುಗಡೆ ಬಾಡಿನ ಇಟ್ಕೊಂಡು ಪ್ರತಿಭಟನೆ ಮಾಡ್ತಾವ್ರೆ. ಹಾಕಿದ್ದೀನಿ ನೋಡಿ, ನೋಡ್ಕೊಳ್ಳಿ.
ಅಣ್ಣ ಬಾಯಲ್ಲೆಲ್ಲ ಬ್ಲಡ್ ಓಪನ್. ಹೌದೌದು,
ಅವರು ಮಕ್ಳಿಲ್ವಾ ಮಲಳಾಗ ಅವ್ರಿಗೆ ಏನು ಇರ್ಲಿಲ್ವ?
ಸುನಿ ಹೆಣ್ಮಗು
ಇಲ್ಲಿ ವಿಡಿಯೋ ಮಾಡ್ತಾ ಇದಾರಮ್ಮ, ಯಾರು ನೋಡಕ್
ಕಲೆಕ್ಷನ್ ಮಾಡೋದೇ ದುಡ್ಡು ಬರ್ಬೇಕಷ್ಟೇ. ಅವ್ರಿಗೆ ಎಟ್ಟಿ ಮಕ್ಕಳು ಇದೇ ದುಡ್ಡಲ್ಲಿ ಸಾಯ್ಬೇಕು, ತಿನ್ಬೇಕಲ್ಲ. ಅದಕ್ಕೆ ಹೆಂಗಾರ ಹಾಳಾಗೋಲಿ, ಯಾರ ಸತ್ರು ಏನಿಲ್ಲ, ದುಡ್ಡು ಬೇಕಷ್ಟೇ ಅವ್ರಿಗೆ.
ಹೋಗಮ್ಮ ನೋಡಮ್ಮ, ಲೈವ್ ಲೈವ್ ಅಲ್ಲಿ. ಸ್ನೇಹಿತರೆ, ಇದು ಮಂಡ್ಯದಲ್ಲಿ ನಡೆದಂತ ಘಟನೆ. ಇದು ಮಗುನ ಸ್ಪಾಟ್ ಔಟ್ ಆಗಿದೆ. ಇಲ್ಲಿ ಪೊಲೀಸ್ನವರು ಟೂ ವೀಲರ್ ಹಿಡಿಯಕ್ಕೆ ಹೋಗಿ ಆ ಟೂ ವೀಲರ್ ಸಡನ್ ಆಗಿ ಬ್ರೇಕ್ ಹಾಕಿರೋದ್ರಿಂದ ಹಿಂದೆ ಕಾರ್ ಬಂದು ಮಗು ಮೇಲೆ ಹೊಡೆದಿರೋದು.
ಆಸ್ತಿ ಮೇಲೆ
3 ವರ್ಷದ ಮಗು ಹೃತೀಕ್ಷಾ ಅಂತ ಹೇಳಿ.
ರಸ್ತೆ ಅಲ್ಲ, ರಸ್ತೆ ಯಾರು ಹಿಡಿತಲ್ಲ,
ನೋಡಿ ದೌರ್ಜನ್ಯ ನೋಡಿ ಸರ್.
ಈಗ ಸಡನ್ ಆಗಿ ಯಾರೋ ಮಧ್ಯಕ್ಕೆ ಬಂದ್ರೆ ಗಾಬರಿ ಆಗಲ್ಲ, ಗಾಬರಿ ಆಗದೆ ಹಂಗೆ ಇರ್ತದ.
ಅಲ್ಲ ಸರ್, ಹೆಂಗ್ ಸರ್ ಹಿಡಿದು ಬಿಡ್ತೀರಾ ಮಗುಗೆ? ಮಗು ಜೀವ ಬೆಲೆ ಇಲ್ವಾ ಸರ್? ಅವಲೇ ಮಗು ಜೀವ ಬೆಲೆ ಇಲ್ವಾ ಈಗ? ಮಗು ಜೀವ ಬೆಲೆ ಇಲ್ವಾ ಸರ್ ಈಗ?
ಎಲ್ಲಿ ಹಿಡಿದ್ರು?
ಈಗ ಮಗು ಜೀವ ಬೆಲೆ ಇಲ್ವಾ ಸರ್ ಈಗ? ಮಗು ಜೀವ ಬೆಲೆ ಇಲ್ವಾ?
ಒಂದ್ ನಿಮಿಷ ಒಂದ್ ನಿಮಿಷ ರೀ.
ಯಾಕೆ ಬರ್ಬೇಕು ಸ್ಪೀಡಾಗಿ ಅಂತ ಹೇಳ್ತೀರಲ್ಲ, ಸ್ಪೀಡಾಗಿ ಯಾಕೆ ಬರ್ಬೇಕು ಅಂತ ಹೇಳಿದ್ರಲ್ಲ, ಈಗ ಯಾಕೆ ಸರ್ ಈಗ ಮಗು ಜೀವ ಬೆಲೆ ಕಟ್ತಾರೆ?
ನೀವು ಯಾವ ಮಗು ಬಗ್ಗೆ ಮಾತಾಡ್ತೀರಾ?
ಆ ಮಗು ಸರ್, ಸತ್ತೋಗಿರೋ ಮಗುಗೆ ಸರ್.
ಯಾರು ಹೇಳ್ದವ್ರು?
ಈಗ ಹೇಳ್ತಾರೆ ಯಾಕೆ ಸ್ಪೀಡಾಗಿ ಬರ್ಬೇಕು ಅಂತ ಹೇಳ್ತಿದ್ರಲ್ಲ ಸರ್ ನೀವು.
ಅಲ್ಲಲ್ಲ, ನೀವು ಈಗ ಬಂದಿದ್ರಲ್ವಾ ರೇ ಸ್ವಾಮಿ?
ನಾವು ಅವಾಗಿಂದ ಇದೆ ಸರ್, ಆ ಬಸ್ ಬಿಡ್ತದೆ ಎಲ್ಲಿ?
ನಾನು ಬಿಗಿನಿಂಗ್ ಎಲ್ಲ ಬಂದೆ, ನೀವ್ ಈಗ ಬಂದಿದ್ರ.
ನಾನು ಅವಾಗಿಂದ ನೋಡ್ತಾ ಇದ್ದೀನಿ ಸರ್.
ಫಸ್ಟ್ ವಿಚಾರನ ತಿಳ್ಕೊಂಡ್ ಮಾತಾಡಿ.
ಈಗ ಹೇಳಿದ್ರಲ್ಲ ಸರ್, ಯಾಕೆ ಸ್ಪೀಡಾಗಿ ಬಂದ್ರು ಅಂತ ಹೇಳಿದ್ರು ಸರ್.
ನೀವು ವಿಚಾರ ತಿಳ್ಕೊಂಡ್ ಮಾತಾಡ್ರಿ.
ದೌರ್ಜನ್ಯ ಅಲ್ವಾ ಸರ್ ಈಗ ಅದು? ಸಾವುಗೆ ಸುಮ್ಮನೆ ಸರ್, ಅಲ್ಲಿ ಪಾಪ ಅಲ್ಲ ಸರ್, ಅಲ್ಲಿ ಗೊಳ ಅಂತದಲ್ಲ ಸರ್ ತಂದೆ ತಾಯಿ.
ದೌರ್ಜನ್ಯ ಎಲ್ಲ ನೀವು ಮಾತಾಡಿದ ತಪ್ಪು, ರಾಂಗ್ ಮೆಸೇಜ್ ನಿಮ್ಗೆ. ಏ, ನಮಗೂ ದುಃಖ ಇದೆ ರೀ, ನಮಗೂ ದುಃಖ ಇದೆ.
ನಿಜವಾಗ್ಲು ಸರ್, ಆ ಮಗು ನೋಡ್ರಿ ಸರ್ ಅಲ್ಲಿ.
ಹಂಗಲ್ಲ, ನೀವು ರಾಂಗ್ ಮೆಸೇಜ್ ತಿಳ್ಕೊಂಡ್ ಮಾತಾಡ್ತೀರಾ.
ರಾಂಗ್ ಮೆಸೇಜ್ ಅಲ್ಲ ಸರ್.
ಫಸ್ಟ್ ಮೆಸೇಜ್ ಅರ್ಥ ಮಾಡ್ಕೊಳ್ಳಿ.
ಈಗ ಟ್ರಾಫಿಕ್ ಪೊಲೀಸ್ ಹಿಡಿದಿದ್ರಲ್ಲ ಸರ್, ಆ ಮಗು ಜೈವಲ್ಲ ಸರ್.
ವಿಚಾರ ರೇ, ಟ್ರಾಫಿಕ್ ಯಾರು ಇಲ್ಲ ಪೊಲೀಸ್ ಅವರಲ್ಲಿ.
ಮತ್ತೆ ಅವ್ರು ಹೇಳ್ತಾರೆ ಸರ್,
ಅವ್ರೇ ಹೇಳ್ತಾರಲ್ವಾ ಸರ್, ಅವ್ರೇ ಹೇಳ್ತಾರಲ್ವಾ?
ಅವರು ಹೇಳ್ತಾ ಇದಾರೆ.
ಟ್ರಾಫಿಕ್ ಪೊಲೀಸರು ಹಿಡಿರೋದ್ರಿಂದ ನ್ಯೂಸೆನ್ಸ್ ಮಾಡ್ತಾ ಇಲ್ಲ.
ಇಲ್ಲ, ನೀವು ನ್ಯೂಸೆನ್ಸ್ ಮಾಡಕ್ ಬಂದಿದ್ರ?
ಆ ಟ್ರಾಫಿಕ್ ಪೊಲೀಸರು ಅವ್ರ ತಂದೆ ತಾಯಿನೇ ಹೇಳ್ತಾ ಇದಾರೆ. ತಂದೆ ತಾಯಿನ
ಅದೇನಾಯ್ತು ಫಸ್ಟ್ ಅವ್ರು ಹೇಳಿ.
ಅವ್ರ ತಂದೆ ತಾಯಿನೇ ಹೇಳ್ತಾ ಇದಾರೆ ಸರ್.
ಒಂದ್ ನಿಮಿಷ ಒಂದ್ ನಿಮಿಷ ಮಾತಾಡ್ಲಾ?
ನೀವೀಗ
ಇವ್ರ ಏನ್ ಮಾಡ್ತಾರ ಗೊತ್ತೀಗ? ನಮ್ಮನ್ನ ಟ್ರಿಗರ್ ಮಾಡ್ತಾವ್ರೆ.
ಅಲ್ಲಲ್ಲ, ನೀವೀಗ ಈಗ
ಒಂದ್ ನಿಮಿಷ ಹೇಳ್ತೀನಿ, ಇವ್ರು ಮಾತಾಡ್ತಾ ಇರೋದೇ ಏನ್ ಗೊತ್ತಾ? ಇಲ್ಲಿ ಟ್ರಿಗರ್ ಮಾಡ್ಬೇಕು, ಓಡಿಸ್ಬೇಕು ಅಂತ. ಇವ್ರ ಜೊತೆ ನೀವ್ ಏನಕ್ಕೆ ಮಾತಾಡ್ತೀರಿ? ಅವ್ರು ಮಾತಾಡ್ತಾ ಇದ್ರೆ
ನಾವೇ ನ್ಯೂಸೆನ್ಸ್ ಮಾಡ್ತಾ ಸರ್, ತಂದೆ ತಾಯಿ ಹೇಳ್ತಾ ಇದಾರೆ.
ಪೊಲೀಸರೇ ಇಲ್ಲ ಅಂದ್ರೆ ವಾದ ಮಾಡ್ತಾರೆ. ಪೊಲೀಸರೇ ಇಲ್ಲ ಅಂದ್ರೆ ವಾದ ಮಾಡ್ತಾರೆ.
ಜೊತೆ ಅಂದ್ರೆ ಸರ್ ಹೈಲೈಟ್ ಪ್ರಶ್ನೆ ಅಲ್ಲ ಸರ್, ಹೈಲೈಟ್ ಮಾಡ್ತಾ ಇಲ್ಲ ಸರ್,
ಬೇಡ ಇವ್ರ ಜೊತೆ
ಇಲ್ಲ, ಮಾಡಿ, ಹೈಲೈಟ್ ಮಾಡಿ.
ನಾವು ಮಾಡ್ತಾ ಇಲ್ಲ ನಾವು.
ಅಸಿಸ್ಟೆಂಟ್ ಸರ್ ಮಾತಾಡ್ತಾವ್ರೆ ಬಿಡಿ.
ಮತ್ತೆ ನೋಡಿ ಇಲ್ಲಿ
ಇವ್ರ ಜೊತೆ ಯಾಕೆ ಮಾತಾಡ್ತೀರಿ?
ಇಲ್ಲ, ನೀವು ಸ್ವಲ್ಪ ಇಲ್ಲ, ನೀವು ಹೈಲೈಟ್ ಮಾಡಕ್ ಬಂದಿದ್ರ?
ಹೈಲೈಟ್ ಮಾಡ್ತಾ ಇಲ್ಲ ಸರ್. ನ್ಯಾಯ ಕೇಳಿದ್ರೆ ಸರ್, ಮಗು ನೋಡಿ ಸರ್, ಅಲ್ಲಿ ಮಗು ನೋಡಿ ಸರ್, ಅಲ್ಲಿ ಮಗು ನೋಡಿ ಬನ್ನಿ.
ಮಾಡಿ.
ಅವರು ಟ್ರಿಗರ್ ಮಾಡ್ತಾ ಕುಂತವ್ರೆ ಸುಮ್ನೆ.
ಹೌದು, ಜಾಗ ಅಲ್ಲಿ ಜಾಗನ ಕ್ರಿಯೇಟ್ ಮಾಡ್ಬೇಕು
ಅವ್ರು ಮಾಡ್ತಾ ಇರೋದು ಅಷ್ಟಕ್ಕೆ ಸುಮ್ಮನಿರಿ.
ಹೈಲೈಟ್ ಅಲ್ಲ ಸರ್, ಹೈಲೈಟ್ ಅಲ್ಲ ಸರ್, ಸಾವು ಬೆಲೆ ಇಲ್ದಂಗಾಯ್ತಲ್ಲ ಸರ್. ಹೈಲೈಟ್ ಯಾರು ಇಲ್ಲ ಅಲ್ಲಿ, ಯಾರು ಹೈಲೈಟ್ ಮಾಡಕ್ ಬಂದಿಲ್ಲ ಸರ್ ಇಲ್ಲಿ.
ಹೌದು, ಗಾಡಿಯಿಂದ ನೀವ್ ಯಾರು ಇಳ್ದೇ ಇಲ್ಲ ಅಲ್ವಾ? ಇಲ್ಲ ತಾನೇ? ನೀವು ಹಾಸ್ಪಿಟಲ್ಗೆ ಅಂದ ತಕ್ಷಣ ಮೂವ್ ಮಾಡ್ತಿದಾರಲ್ವಾ?
ಏ ಇಲ್ಲಿ ಬರ್ರಿ ಬರ್ರಿ ಸರ್, ಇಲ್ಲಿ ಬನ್ನಿ ಸರ್, ಇಲ್ಲಿ ತಂದೆ ತಾಯಿ ಬಿಡಿ ಬಿಡಿ, ಇಲ್ಲಿ ಅಣ್ಣ ಹಿಂದೆ ಬರೋಣ, ಹಿಂದೆ ಬರೋಣ. ತಂದೆ ಅಣ್ಣ ಅಣ್ಣ ಬಗ್ಬೇಡ ಬಗ್ಬೇಡ. ಏ ಯಾಕಪ್ಪ ಪೊಲೀಸರ ಮೇಲೆ ತಳ್ತೀನಿ ನೀನು? ಇರೋ ಒಂದ್ ನಿಮಿಷ.
ಏಯ್ ಏಯ್, ಯಾಕೋ
ಏ ತಳ್ಬ.
ಆಯ್ತು, ಮಕ ಏನ್ ನೋಡ್ತೀವಿ? ನಡೆಯಲ್ಲ ಆಗೋದ್ರೆ ನಡೆಯಲ್ಲ. ಏನ್ ನೀನೇನು ನೋಡೋ ಅವಶ್ಯಕತೆ ನಡೆಯಲ್ಲ. ಹಿಂದಕ್ಕೆ ನಿಂತ್ಕೊಂಡು ನೋಡು.
ಕೂತ್ಕೊಂಡ್ರೆ ಪರಿಹಾರ ಅಲ್ಲ ಅದು. ನೀವು ಬಂದ್ ಏನಿದೆ ಅಂತ ನಿಜ ಹೇಳ್ತೀನಿ, ನಿಮಗ್ ಗೊತ್ತಲ್ವಾ? ಎಷ್ಟ್ ಕೇಸ್ ನೋಡಿದೀರಾ ಹಿಂಗೆ? ನೋಡ್ರಿ, ಅದೇ ಹೇಳ್ತಿರೋದು. ನೀವು ಕಾನೂನ್ ಪ್ರಕಾರ ಅದೇನಿದೆ ಮಾಡೋಣ.
ಪೊಲೀಸರಿಗೆ ಪ್ರಶ್ನೆ ಮಾಡಕ್ ಹೋದ್ರೆ ನ್ಯೂಸ್ ಅಂತಾರಲ್ಲ, ಪೊಲೀಸರ್ಗೊಂದ್ ನ್ಯಾಯ, ನಮ್ಗೊಂದು, ಸಾರ್ವಜನಿಕರು ಒಂದ್ ನ್ಯಾಯ ಇಲ್ಲ. ಮಾಡೋದ ತಪ್ಪನ್ನ ಒಪ್ಕೊಳ್ತಲ್ಲ ಇವ್ರುಗಳು, ಲೆಕ್ಕ ಹಾಕೊಳ್ಳಿ.
ಅಲ್ಲಿ ಪೊಲೀಸ್ ಇಲ್ಲ ಅಂತ ಹೇಳ್ತೀನಿ. ನಮ್ ಗಾಡಿನೇ ಹಿಡಿದ್ರು ಪೊಲೀಸರಲ್ಲಿ.
ಪೊಲೀಸರು ತಪ್ಪಿಲ್ಲ ಅಂತ ನೋಡಿ ಸರ್ ಇಲ್ಲಿ.
ಅದನ್ನ ಹೇಳಿದ್ದು, ನಮ್ ಗಾಡಿ ಹಿಡಿದ್ರಲ್ಲ ಅಂತಾನೆ ಹೇಳಿದ್ದು.
ನೋಡಿ, ಯಾಕೆ ಸ್ಪೀಡಾಗಿ ಬರ್ಬೇಕು ಅಂತ ಹೇಳ್ತಾರೆ. ಇವನು ಕಾರ್ ಹಿಡಿಯಕ್ ಹೋಗ್ಬಿಟ್ಟು ಆ ಪಾಪ ಮಗು ಜೀವದ ಬೆಲೆ ಇಲ್ದಂಗ ಆಗೋಯ್ತಲ್ಲ ಸರ್. ಒಂದು 3 ವರ್ಷದ ಮಗು, 3.5 ವರ್ಷ ಅಣ್ಣ ಅದು. ನಿತೀಕ್ಷಾ ಅಂತೆ ಪಾಪ. ಕಾರಣ ಕಾರ್ ಹತ್ತಿರೋದಣ್ಣ ಮಗು ಮೇಲೆ. ಕಾರ್ ಹತ್ತಲ್ಲ, ಕಾರ್.
ಅವ್ರು ಪೊಲೀಸ್ ಇಲ್ಲ ಅಂತ ವಾದ ಮಾಡ್ತಿದ್ರಲ್ಲ,
ನೋಡಿ ಅದೇನೆ ಅವ್ರಿಗೆ ಇಲ್ಲಿ ಕ್ಲಿಯರ್ ಮಾಡ್ಬಿಡಕ್ ಇಷ್ಟೇ. ಇಲ್ಲಿ ಅವ್ರ ಜಾಗ ಅವ್ರಿಗೆ ಗೊತ್ತಿರ್ತೈತೆ ಅವ್ರಿಗೆ, ಅವ್ರ ಮನೆ ಮಕ್ಳು ಹೋಗಿದ್ರೆ ಗೊತ್ತಿರ್ತಿತ್ತು ಅವ್ರಿಗೆ.
ಅವ್ರ ಮನೆಗೆ ಮಕ್ಳು ಹೋಗಿದ್ರೆ
ಕ್ಲಿಯರ್ ಮಾಡಕ್ ಜಾಗ ನೋಡ್ತಾರ ಅವ್ರು, ಐಡಿಯಾ ಮಾಡ್ತಾರ ಅವ್ರು. ನಡೀರಪ್ಪ ನಡೀರಿ. ಸ್ನೇಹಿತರೆ ನಮಸ್ತೆ. ನೋಡಿದ್ರಲ್ಲ, ಇದು ಮಂಡ್ಯದಲ್ಲಿ ನಡೆದಂತ ಘಟನೆ. ದಯವಿಟ್ಟು ಆ ಮಗು ನ್ಯಾಯ ಸಿಗೋವರೆಗೂ ಶೇರ್ ಮಾಡಿ. ಧನ್ಯವಾದ.